ಉಪನಯನವನ್ನು ಮಾಡುವ ಮಗುವಿಗೆ ಒಟು ಅಂತ ಹೇಳ್ತಾರೆ. ಆ ಒಟುವು ಬ್ರಹ್ಮೋಪದೇಶ ಪಡ್ಕೊಳ್ಳೋದಕ್ಕೆ ಮೊದಲು ತಂದೆಗೆ ಪಾದಪೂಜೆಯನ್ನು ಮಾಡಿ ನಮಸ್ಕರಿಸಬೇಕು. ಆಗ ತಂದೆ ತನ್ನ ಮಗುವನ್ನು ಬಲದ ತನ್ನ ಮಗ ಮಗುವನ್ನು ತೊಡೆಯ ಮೇಲೆ ಕೂಡಿಸ್ಕೊಂಡು ಸುತ್ತಲೂ, ಅದು ಆ ಸಂದರ್ಭದಲ್ಲಿ ಬ್ರಹ್ಮೋಪದೇಶ ಸಂದರ್ಭದಲ್ಲಿ ಗಂಟೆ ಹೊಡಿತಾರೆ ಅಥವಾ ಜಾಗಟೆ ಬಡಿತಾರೆ, ಬೇರೆಯವರಿಗೆ ಕೇಳಿಸೋದಿಲ್ಲ, ಕೇಳಿಸಬಾರ್ದು ಅನ್ನೋದು ಉದ್ದೇಶ. ಆದ್ದರಿಂದ ಒಂದು ಹೊಸ ಬಟ್ಟೆ, ಅದು ಮೊಗಟ ಇರಬಹುದು ಅಥವಾ ಶಾಲು ಇರಬಹುದು, ತೊಡೆ ಮೇಲೆ ಕೂಡಿಸ್ಕೊಂಡು ಅದನ್ನು ಅದರಿಂದ ಕ ಸುತ್ತುವರೆದಿರುತ್ತೆ. ಮಗುವಿನ ಬಲಗೈಯಲ್ಲಿ ಉಪದೇಶವನ್ನು ಕೊಡ್ತಾನೆ. ಈ ಕಾರ್ಯಕ್ರಮದಲ್ಲಿ ಉಪನಯನದಲ್ಲಿ ಮುಂಜೆಯಲ್ಲಿ ಪ್ರಮುಖವಾದಂತಹದ್ದು ಈ ಒಂದು ಬ್ರಹ್ಮೋಪದೇಶವನ್ನು ಕೊಡತಕ್ಕಂಥದ್ದು. ತಂದೆ ಬ್ರಹ್ಮೋಪದೇಶವನ್ನು ಕೊಟ್ಟು ಕೊಡೋದರ ಜೊತೆಗೆ ಮುಂದೆ ಅವನು ಹೇಗೆ ಜೀವನದಲ್ಲಿ ಮುಂದೆ ನಡ್ಕೊಳ್ಬೇಕು, ತನ್ನ ಬ್ರಹ್ಮಚರ್ಯವನ್ನು ಹೇಗೆ ಪಾಲಿಸಬೇಕು ಅನ್ನತಕ್ಕಂಥದ್ದನ್ನು ಮಗುವಿಗೆ ಮನವರಿಕೆ ಮಾಡಿಕೊಡ್ತಾನೆ. ಆದ್ದರಿಂದ ತಂದೆಯೇ ಇಲ್ಲಿ ಗುರುವಿನ ಸ್ಥಾನದಲ್ಲಿ ಇರ್ತಾನೆ. ಬ್ರಹ್ಮೋಪದೇಶವನ್ನು ಮಾಡತಕ್ಕಂತಹ ಹಾಡು. ಬ್ರಹ್ಮೋಪದೇಶವಾಯ್ತಮ್ಮ ನಿರ್ಗುಣ ಪರಕರ್ಮದ ಕತ್ತಲೆಯ ಮೂಲವ ಕೆಡಿಸಿ ನಿರ್ಮಲ ಜ್ಞಾನವೆಂಬ ಜ್ಯೋತಿಯ ನೀರಿಸಿ ಹಮ್ಮಿನ ತನುಗುಣವೆಲ್ಲವ ಬಿಡಿಸುತ್ತ ಚಿನ್ಮಯ ರೂಪಿನ ಗುರುಮುಖದಿಂದ ಗುರುವೇ ಬ್ರಹ್ಮ ವಿಷ್ಣುವು ಪರಮೇಶನು ಗುರುವೇ ಪರದೈವವೆನ್ನುತ ಹರುಷದೊಳೋಪಾಂಗದಲ್ಲಿ ಚತುರ್ವಿಧ ಗುರುವಿನ ಸೇವೆಯನು ಗೈಯುತ್ತಿರಲು ಪರಿಪರಿ ಸಂಶಯವೆಲ್ಲವ ಬಿಡಿಸುತ್ತ ಪರವಸ್ತು ತನ್ನೊಳು ತೋರಿದ ಗುರುವು ಪಂಚಮುದ್ರಿಕೆಯ ಬಿಡಿಸಿದ ರಹಸ್ಯವಾಗಿ ಪಂಚಾಕ್ಷರಿ ಅರ್ಥವ ಬೋಧಿಸಿದ ಪಂಚಬ್ರಹ್ಮರ ಕರದಲ್ಲಿ ಪೂಜಿಸುತ್ತಲಿ ಪಂಚಾಮೃತದ ನೈವೇದ್ಯ ಮಾಡಿಸುತ್ತಲಿ ಪಂಚಸೂತಕಗಳ ಪರಿಹರಿಸುತ್ತಲಿ ಸಂಚಿತ ಕರ್ಮವ ಅಳಿಸಿದನು ಗುರುವು ಸಂಚಿತ ಕರ್ಮವ ಅಳಿಸಿದನು. ಪುತ್ರ ಕಾಮೇಷ್ಟಿ ಫಲದಿಂದ ಉತ್ತಮನಾದ ಪುತ್ರನ ಪಡೆಯುತ್ತಲೇ ಅರ್ತಿಯಿಂದ ಉತ್ತಮ ಸ್ವರ್ಗಕ್ಕೆ ತಾ ಹೋದರೆ ಪುನರಪಿ ಮರ್ತ್ಯಕ್ಕೆ ಬೀಳುವೆಯೋ, ಅದರಿಂದ ಸುಖವೇ. ಸ್ವಾತ್ಮ ಜ್ಞಾನವೆಂಬ ಪುತ್ರನ ಪಡೆದರೆ ಮುಕ್ತಿಯು ಲಭಿಸುವುದೆಂದನು ಗುರುವು. ಹತ್ತು ವಿಷಯದಿ ಕೂಡಿರುವ ಮಾನಸವನ್ನು ಸತ್ವಚಿತಾನಂದದೆ ಮೆರೆಸುತ್ತಲಿ ನಿತ್ಯಾನಂದವ ಪಡೆ ನೀನೆಂದು ತಾ ಬೋಧಿಸಿ ಸತ್ತು ಹುಟ್ಟುವೋ ಕಷ್ಟವ ತಾ ತಪ್ಪಿಸಿ ನಿತ್ಯ ಪ್ರಪಂಚದ ಶಾಂತಿಯ ಬಿಡಿಸುತ್ತ ಮೃತ್ಯು ಬಾಧೆ ಪರಿಹರಿಸಿದ ಗುರುವು. ರಾಮರೂಪಿಗೆ ಮೋಹಿಸದೆ ಮನದೊಳಗಾತ್ಮ ರಾಮನೆ ತಾನೆನ್ನುತ ನಿಶ್ಚಯದಿಂದ ತಾಮಸ ಗುಣಗಳೊಳು ಮರೆ ಮರೆಯಲೆ ಎಂದಿಗೂ ಪಾಮರ ಸಂಗವನೆ ಮಾಡದೆ ಸಂತತನೇ ಮದಿ ನಿತ್ಯಾನಂದದಿ ಸುಖಿಸೆಂದು ಸ್ವಾಮಿ ಶ್ರೀ ಗುರು ಮಹಾಲಿಂಗನ ತಿಳುಹಿದ. ಈ ರೀತಿ ಪಾದಪೂಜೆಯನ್ನು ಮಾಡಿಸಿಕೊಂಡಂತಹ ತಂದೆಯು ಮಗನನ್ನು ತೊಡೆಯ ಮೇಲೆ ಕುಳಿಸಿಕೊಂಡು ಬಲಗಿವಿಯಲ್ಲಿ ಉಪದೇಶದೊಂದಿಗೆ ಗಾಯತ್ರಿ ಮಂತ್ರದ ಬೋಧನೆಯನ್ನು ಸಹ ಮಾಡುತ್ತಾರೆ. ಇದಕ್ಕೆ ಬ್ರಹ್ಮೋಪದೇಶ ಅಂತ ಹೇಳುವ ಪದ್ಧತಿ ಇದೆ.